ಎಲ್ಲರಿಗೂ ನಮಸ್ಕಾರ. ಇದು Hampi ಯ ಒಂದು ರಹಸ್ಯ ಕೋಣೆ. ಏನೋ ಒಂದು ರ ಆಗಿನ ರಾಜರು ಆ ಒಂದು ಗುಟ್ಟಾಗಿ ಮಾತನಾಡಲು ಈ ಒಂದು ರಹಸ್ಯ ಕೋಣೆಯನ್ನ ಕೋಣೆಯಲ್ಲಿ ಮಾತನಾಡ್ತಿದ್ರು. ಇದು Hampi ಯಲ್ಲಿರ್ತಕ್ಕಂಥದ್ದು ನೋಡ್ಬೋದು. ಈ ಒಂದು ಮೇಲ್ಛಾವಣಿ ಮೊದಲಿಗೆ ಇತ್ತು, ಅದನ್ನ ಈಗ ಒಂದು ನಾಶವಾಗಿರ್ತಕ್ಕಂಥದ್ದು. ಇದು ಏನು ನೀವು ನೋಡ್ತಾ ಇದ್ದೀರಿ, ಇದು ರಹಸ್ಯ ಕೋಣೆ. ನೋ ತೋರಿಸ್ತೀನಿ ನಾನು ಯಾವ ರೀತಿ ಆ ಒಂದು ರಹಸ್ಯ ಕೋಣೆ ಒಳಗೆ ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಇದು ಒಂದು Hampi ಯ ರಹಸ್ಯ ಕೋಣೆ, ರಾಜರ ರಹಸ್ಯ ಕೋಣೆಗಳು. ಅಂದರೆ ಆಗಿನ ಕಾಲದಲ್ಲಿ ಏನಾದರೂ ಗುಟ್ಟಾಗಿ ಮಾತನಾಡಲು ಈ ಒಂದು ಜಾಗದಲ್ಲಿ ಅವರು ಗುಟ್ಟಾಗಿ ಮಾತನಾಡ್ತಿದ್ರು ನೋಡ್ಬೋದು. ಇಲ್ಲಿ ಆ ಒಂದು ಸುರಂಗ ಅಂದರೆ ಹೋಗಲು ದಾರಿ ಇರ್ತಕ್ಕಂಥದ್ದು ನೋಡ್ಬೋದು. ಈ ರೀತಿಯಾಗಿ ದಾರಿ ಇದೆ. ಇಲ್ಲಿ ಈ ಮೂಲಕ ಆ ಒಂದು ರಾಜರು ಹೋಗಿ ಮಾತನಾಡ್ತಾ ಇದ್ರು. ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ಹಾದಿ ಬಹಳ ದೊಡ್ಡದಲ್ಲ, ಇಬ್ಬರು ಒಬ್ಬರು ಆರಾಮಾಗಿ ಹೋಗ್ಬೋದು. ಇದು ಒಂದು ಬೆಳಕು ಕಡಿಮೆ ಇರ್ತಕ್ಕಂಥದ್ದು. ಇಲ್ಲಿ ಟಾರ್ಚ್ ಹಾಕೊಂಡು ಹೋಗ್ಬೇಕಾಗುತ್ತೆ. ನೋಡ್ಬೋದು ಯಾವ ರೀತಿ ಒಂದು ರಹಸ್ಯ ಕೋಣೆ ನಿಮಗೆ ನೋಡಲು ಸಿಗ್ತಕ್ಕಂಥದ್ದು ನೋಡ್ಬೋದು. ಇಲ್ಲೆಲ್ಲ ಒಂದು ಟಾರ್ಚ್ ಹಾಕೊಂಡ್ ಬರ್ತಕ್ಕಂಥದ್ದು, ಬಹಳ ಕತ್ತಲಿರ್ತಕ್ಕಂಥದ್ದು ನೋಡ್ಬೋದು. ಈ ರೀತಿಯಾಗಿ ಆ ಒಂದು ರಹಸ್ಯ ಕೋಣೆ ಇರ್ತಕ್ಕಂಥದ್ದು ನೋಡ್ಬೋದು. ಎರಡೂ ಬದಿಯಲ್ಲಿ ಅಂದರೆ ಈ ಎರಡು ಬದಿಯಲ್ಲಿ ಹೋಗಲು ವ್ಯವಸ್ಥೆ ಇರ್ತಕ್ಕಂಥ, ಈ ಒಂದು ಬದಿ, ಆ ಕಡೆ ಇನ್ನೊಂದು ಬದಿಯಲ್ಲಿ ನೋಡ್ಬೋದು. ಈ ಬದಿಯಿಂದ ಬಂದು ಇದು ಒಂದು ಬದಿ, ಎರಡೂ ಬದಿಯಿಂದ ಕೂಡ ನೀವು ಒಂದು ರಹಸ್ಯ ಕೋಣೆಯನ್ನು ನೋಡ್ಬೋದು. ಇದೇ ರಹಸ್ಯವಾದ ಕೋಣೆ, ಈಗ ಸ್ವಲ್ಪ ಹಾಳಾಗಿರ್ತಕ್ಕಂಥದ್ದು. ಮೊದಲಿಗೆ ಎಲ್ಲ ಒಂದು ಛಾವಣಿ ಇತ್ತು, ಆ ಒಳಗಡೆ ಏನು ಮಾತನಾಡ್ತಿದ್ರು ಅದು ಯಾರಿಗೂ ಗೊತ್ತಾಗ್ತಾ ಇರ್ತಿದ್ದಿಲ್ಲ. ಹಾಗಾಗಿ ಆ ಒಂದು ರಾಜರು ಬಳಸಿದಂತಹ ರಹಸ್ಯ ಕೋಣೆ. ನಾವೆಲ್ಲ ಮೂವಿಗಳಲ್ಲಿ ಅವೆಲ್ಲ ನೋಡಿರ್ತೀವಿ, ಒಂದು ರಹಸ್ಯ ಕೋಣೆ, ಒಂದು ರಾಜರ ಒಂದು ಯಾವ ರೀತಿಯಾಗಿ ಒಂದು ಗುಟ್ಟಾಗಿ ಮಾತಾಡ್ತಾ ಇದ್ರು ಎಂಬುದನ್ನು ನಾವು ನೋಡಿರ್ತೀವಿ. ಅದೇ ರೀತಿ ಆಗಿನ ಕಾಲದಲ್ಲಿ ಬಳಸ್ತಕ್ಕಂಥ ಒಂದು ರಹಸ್ಯ ರಹಸ್ಯ ಕೋಣೆ. ಇಲ್ಲಿ ಮಾತನಾಡಲು ಅವರು ಒಂದು ಕೋಣೆಯನ್ನು ಯೂಸ್ ಮಾಡ್ತಾ ಇದ್ರು.
Hampi ಯಲ್ಲಿ ಅನೇಕ ಸ್ಮಾರಕಗಳು, ಒಂದು ನಿಮಗೆ ಅಚ್ಚರಿಯ ಪ್ಲೇಸ್ಗಳು ದೊರೆಯುತ್ತದೆ.